ಗುರುವಾರ ಗಯಾನದ ಪ್ರಾವಿಡೆನ್ಸ್ ಸ್ಟೇಡಿಯಂನಲ್ಲಿ ನಡೆಯುವ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಜೋಸ್ ಬಟ್ಲರ್ ನಾಯಕತ್ವದ ಇಂಗ್ಲೆಂಡ್ ವಿರುದ್ಧ ಭಾರತ ತಂಡ ಕಾದಾಟ ನಡೆಸಲಿದೆ. ಭಾರತ ತಂಡದ ನಾಯಕನಾಗಿ ರೋಹಿತ್ ಶರ್ಮಾಗೆ ಇದು ಕೊನೆಯ ಐಸಿಸಿ ಟೂರ್ನಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಗೆಲುವಿನ ಮೂಲಕ ತಮ್ಮ ನಾಯಕತ್ವವನ್ನು ಮುಗಿಸಲು ಹಿಟ್ ಮ್ಯಾನ್ ಎದುರು ನೋಡ್ತಾ ಇದ್ದಾರೆ. ಸದ್ಯ ಈ ಮಾಹಿತಿ ಲಭ್ಯವಾಗಿದ್ದು, ಅದರಂತೆ ಪಾಕಿಸ್ತಾನ ತಂಡದ ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಹಫೀಜ್ ಅವರು ಕೂಡ ರೋಹಿತ್ ಶರ್ಮಾಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಭಾರತ ತಂಡದಲ್ಲಿ T20 ವಿಶ್ವಕಪ್ನಲ್ಲಿ ಗೆಲ್ಲೋದಕ್ಕೆ ಅರ್ಹರಾದ ಏಕೈಕ ಆಟಗಾರ ಅಂದ್ರೆ ರೋಹಿತ್ ಶರ್ಮಾ ಅಂತ ಹೇಳಿದ್ದಾರೆ. ಈ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಭಾರತ ತಂಡ ಗೆಲುವಿನ ನಿರೀಕ್ಷೆಯಲ್ಲಿ ಇದೆ. ಇಂಗ್ಲೆಂಡ್ ಆಟಗಾರರು ಕೂಡ ಉತ್ತಮ ಫಾರ್ಮ್ನಲ್ಲಿ ಇದ್ದು ರೋಚಕ ಪಂದ್ಯ ನಡೆಯಲಿದೆ. ಇದುವರೆಗೂ T20 ವಿಶ್ವಕಪ್ನಲ್ಲಿ ಭಾರತ ಒಂದೇ ಒಂದು ಪಂದ್ಯದಲ್ಲೂ ಸೋತಿಲ್ಲ. ಅಜೇಯರಾಗಿ ಮುನ್ನುಗ್ತಾ ಇದ್ದು ನಾಯಕ ರೋಹಿತ್ ಶರ್ಮಾ ಫಾರ್ಮ್ಗೆ ಮರಳಿದ್ದಾರೆ. ಇನ್ನು ಬೌಲರ್ಗಳು ಕೂಡ ಮಾರಕ ದಾಳಿ ನಡೆಸ್ತಾ ಇದ್ದು ಆಂಗ್ಲೋ ಇಂಡಿಯನ್ ಕಾಳಗ ಕುತೂಹಲ ಮೂಡುವಂತೆ ಮಾಡಿದೆ. ಸದ್ಯ T20 ವಿಶ್ವಕಪ್ ಹಣಾಹಣಿ ನಡೀತಾ ಇದ್ದು ಭಾರತ ತಂಡ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದೆ. ಈಗಾಗಲೇ ಸೂಪರ್ 8 ಹಂತ ಮುಕ್ತಾಯವಾಗಿದ್ದು ಸೆಮಿಫೈನಲ್ಗೆ ಭಾರತ ಪ್ರವೇಶಿಸಿದೆ. ಅಷ್ಟಕ್ಕೂ ಸೆಮಿಫೈನಲ್ನಲ್ಲಿ ಭಾರತ ಕಾದಾಟ ನಡೆಸ್ತಾ ಇರುವಂತದ್ದು ಜೋಸ್ ಬಟ್ಲರ್ ನಾಯಕತ್ವದ ಇಂಗ್ಲೆಂಡ್ ತಂಡದ ವಿರುದ್ಧ. ಕಳೆದ ಬಾರಿ T20 ವಿಶ್ವಕಪ್ ಅನ್ನ ಗೆದ್ದು ಮುಡಿಗೇರಿಸಿಕೊಂಡಿದ್ದಂತಹ ಇಂಗ್ಲೆಂಡ್ ತಂಡ ಈ ಬಾರಿಯೂ ಕೂಡ ಉತ್ತಮ ಫಾರ್ಮ್ನಲ್ಲಿದ್ದು ಗೆಲುವನ್ನ ಪಡಿಬೇಕು ಅಂತ ಸೆಣಸಾಡ್ತಾ ಇದೆ. ಆದ್ರೆ ಭಾರತ ತಂಡ ಕೂಡ ಇಲ್ಲಿವರೆಗೆ ಆಡಿರುವಂತಹ ಎಲ್ಲಾ ಪಂದ್ಯಗಳಲ್ಲಿ ಗೆಲ್ಲುವ ಮೂಲಕ ತಾನು ಕೂಡ ಈ ಬಾರಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಳ್ಬೇಕು ಅಂತ ಮುನ್ನುಗ್ತಾ ಇದೆ. ಆದ್ರೆ ಇದೀಗ ಒಂದು ಶಾಕಿಂಗ್ ಸುದ್ದಿ ಏನು ಅಂದ್ರೆ, ಈ ಬಾರಿಯ T20 ವಿಶ್ವಕಪ್ ಬಳಿಕ ನಾಯಕ್ ರೋಹಿತ್ ಶರ್ಮಾ ಐಸಿಸಿ ಟೂರ್ನಿಗಳಿಗೆ ವಿದಾಯವನ್ನ ಹೇಳ್ತಾರೆ ಅನ್ನುವಂಥದ್ದು. ಈ ಮಾಹಿತಿ ಲಭ್ಯವಾಗ್ತಾ ಇದ್ದು, ಇದೀಗ ಪಾಕಿಸ್ತಾನದ ಆಟಗಾರ ಮೊಹಮ್ಮದ್ ಹಫೀಜ್ ಅವರು ಕೂಡ ರೋಹಿತ್ ಶರ್ಮಾ ಅವರನ್ನ ಬೆಂಬಲಿಸಿದ್ದಾರೆ. ಭಾರತ ತಂಡದಲ್ಲಿ T20 ವಿಶ್ವಕಪ್ ಗೆಲ್ಲೋದಕ್ಕೆ ಅರ್ಹರಾದ ಏಕೈಕ ಆಟಗಾರ ಅಂದ್ರೆ ರೋಹಿತ್ ಶರ್ಮಾ ಅಂತ ಹೇಳ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ರೋಹಿತ್ ಶರ್ಮಾ ಈಗಾಗಲೇ ಉತ್ತಮ ಫಾರ್ಮ್ನಲ್ಲಿ ಇದ್ದು, ಕಳೆದ ಬಾರಿ ಅಂದ್ರೆ ಆಸ್ಟ್ರೇಲಿಯಾ ವಿರುದ್ಧ ನಡೆದಂತಹ ಪಂದ್ಯದಲ್ಲಿ ಭಾರತ ತಂಡದ ಪರವಾಗಿ ರೋಹಿತ್ ಶರ್ಮಾ 41 ಎಸೆತಗಳಲ್ಲಿ 92 ರನ್ಗಳನ್ನ ಬಾರಿಸುವ ಮೂಲಕ ಉತ್ತಮ ಪ್ರದರ್ಶನವನ್ನ ನೀಡಿದ್ರು. ಇದೇ ರೀತಿ ಪ್ರದರ್ಶನವನ್ನ ಮುಂದುವರಿಸ್ತಾ ಹೋದ್ರೆ ಭಾರತ ತಂಡ ಗೆಲುವನ್ನ ಸಾಧಿಸುವಂತದ್ದು ಸುಲಭವಾಗ್ತಾ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ಭಾರತ ತಂಡಕ್ಕೆ ಈ ಬಾರಿ ಗೆಲುವನ್ನ ತಂದುಕೊಟ್ಟು ನಾಯಕ ರೋಹಿತ್ ಶರ್ಮಾ ಈ ಬಾರಿ ವಿದಾಯವನ್ನ ಹೇಳ್ತಾರೆ ಅನ್ನುವಂಥ ಶಾಕಿಂಗ್ ಸುದ್ದಿ ಇದೀಗ ಲಭ್ಯವಾಗ್ತಾ ಇದ್ದು, ಅವರ ಅಭಿಮಾನಿಗಳಿಗೆ ಇದು ಆಘಾತವನ್ನು ಉಂಟು ಮಾಡ್ತಾ ಇದೆ.